ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ನ ವಿಶೇಷ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಿನ್ನೆ ಗ್ರ್ಯಾಂಡ್ ಲಾಂಚ್ ಇವೆಂಟ್ ನೋಡಿದ್ರಾ? ಹೇಗಿತ್ತು? ಹತ್ತೊಂಬತ್ತು ಜನ ಕಂಟೆಸ್ಟೆಂಟ್ಸ್ಗಳನ್ನು ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ವೇದಿಕೆಯಿಂದ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿಕೊಟ್ರು. ಈ ಹತ್ತೊಂಬತ್ತು ಜನ ಕಂಟೆಸ್ಟೆಂಟ್ಸ್ಗಳನ್ನು ಪ್ರಮುಖವಾಗಿ ಐದು ಕೋಟಾಗಳಾಗಿ ಡಿವೈಡ್ ಮಾಡ್ಬೋದು. ಅಂದರೆ ಐದು ಡಿಫ್ರೆಂಟ್ ಕ್ಯಾಟಗರಿಗಳ ಅಡಿಯಲ್ಲಿ ಡಿವೈಡ್ ಮಾಡಿಕೊಂಡು ನೋಡಬಹುದು. ಪ್ರಮುಖವಾಗಿ Colors Kannada quota, comedy quota, social media quota, serial quota, ಹಾಗೆಯೇ ಹಿರಿತೆರೆ ಕೋಟ. ಇದು ಪ್ರಮುಖವಾಗಿ ಐದು ಕ್ಯಾಟಗರಿಗಳಲ್ಲಿ ಇವರನ್ನು ವಿಂಗಡಿಸ್ಕೊಳ್ಬಹುದು. ಇಂಟ್ರೆಸ್ಟಿಂಗ್ ಆಗಿದ್ರಾ? ಫಸ್ಟ್ಲಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹತ್ತೊಂಬತ್ತು ಜನ ಏನು ಬಂದಿದ್ರು ಅವರೆಲ್ಲ ನಿಮಗೆ ಎಂಟರ್ಟೈನ್ ಮಾಡ್ತಾರೆ ಅಂತ ಅನ್ನಿಸ್ತಾರ? ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಾನು ಆಗಲೇ ಹೇಳಿದಾಗೆ ಮೊದಲನೇ ಕೋಟ ಅಂತ ಹೇಳಿದ್ರೆ ಕಲರ್ಸ್ ಕನ್ನಡ ಕೋಟ. ಸೊ ಅದರ ಅಡಿಯಲ್ಲಿ ಕಾವ್ಯ ಶೈವ ಅವರು, because ಇವರು ಕೆಂಡಸಂಪಿಗೆ ಅನ್ನುವಂತಹ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಬರ್ತಾ ಇದ್ದಂತಹ ಧಾರಾವಾಹಿ ಮೂಲಕ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಪರಿಚಿತರಾದರು. ಜೊತೆಗೆ ಈಗ ಕೊತ್ತಲವಾಡಿ ಅನ್ನುವಂತಹ ಸಿನಿಮಾ ನಟಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅದನ್ನು ಹೊರತುಪಡಿಸಿದ್ರೆ ಅಭಿಷೇಕ್ ಶ್ರೀಕಾಂತ್ ಅವರು, ಈಗಾಗಲೇ ಇವರು ವಧು ಅನ್ನುವಂತಹ ಧಾರಾವಾಹಿಯಲ್ಲಿ ಸಾರ್ಥಕ್ ಅನ್ನುವಂತಹ ಪಾತ್ರ ಮಾಡ್ತಾ ಇದ್ರು. ವಧು ಅನ್ನುವಂತಹ ಧಾರಾವಾಹಿ ಪ್ರಸಾರವಾಗ್ತಾ ಇದ್ದಿದ್ದು ಕಲರ್ಸ್ ಕನ್ನಡ ವಾಹಿನಿಯಲ್ಲೇ. ಅದನ್ನು ಹೊರತುಪಡಿಸಿದ್ರೆ ಸ್ಪಂದನಾ ಸೋಮಣ್ಣ ಅವರು, ಇವರು ಕೂಡ ಕರಿಮಣಿ ಅನ್ನುವಂತಹ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ರು. ಈ ಧಾರಾವಾಹಿ ಬರ್ತಾ ಇದ್ದಿದ್ದು ಕೂಡ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ. ನೆಕ್ಸ್ಟ್ ಧನುಷ್ ಗೌಡ ಅವರು, ಇವರು ಒಂದು ರೀತಿ ದತ್ತುಪುತ್ರ ಅಂತ ಕೂಡ ನಾವು ಭಾವಿಸಬಹುದು. ಯಾಕೆ ಅಂತ ಹೇಳಿದ್ರೆ ಇವರ ಮೊದಲ ಅರಂಗೇಟ್ರಮ್ ಆಗಿದ್ದು ಕೂಡ ಕಲರ್ಸ್ ಕನ್ನಡ ವಾಹಿನಿಯ ಗೀತಾ ಸೀರಿಯಲ್ ಮೂಲಕ. ಗೀತಾ ಸೀರಿಯಲಲ್ಲಿ ಭವ್ಯ ಗೌಡ ಅವರು ಹೀರೋಯಿನ್ ಆಗಿದ್ದರು, ಗೊತ್ತಿರುತ್ತೆ ನಮಗೆ. ಅದಾದಮೇಲೆ ನೂರು ಜನ್ಮಕ್ಕೂ ಅನ್ನುವಂತಹ ಒಂದು ಸೀರಿಯಲ್ ಮತ್ತೆ ಅವಕಾಶ ಕೊಟ್ಟರು ಕಲರ್ಸ್ನವರು. ಈಗ ಮತ್ತೊಂದು ಸಲ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಕಂಟೆಸ್ಟೆಂಟ್ ಆಗಿ ಅವಕಾಶವನ್ನು ಧನುಷ್ ಗೌಡ ಅವರಿಗೆ ಕೊಟ್ಟಿದ್ದಾರೆ. ಸೊ ಕಲರ್ಸ್ ಕನ್ನಡ ಕೋಟಾ ಕ್ಯಾಟಗರಿಯಲ್ಲಿ ನಾಲ್ಕು ಜನ ಬರ್ತಾರೆ. ನೆಕ್ಸ್ಟ್ ಕಾಮಿಡಿ ಕೋಟಾದಲ್ಲಿ ಗಿಲ್ಲಿ ನಟ ಮತ್ತು ಚಂದ್ರಪ್ರಭಾ ಅವರು ಬರ್ತಾರೆ. ಇವರಿಬ್ಬರು ಕೂಡ ಜೀ ಕನ್ನಡ ಪ್ರಾಡಕ್ಟ್ಸ್ ಆ್ಯಕ್ಚುಲಿ, ಅಂದರೆ ಪ್ರಮುಖವಾಗಿ ಜೀ ಕನ್ನಡ ಪ್ರಾಡಕ್ಟ್ಸ್ ಇವರು. ಸೊ ಇವರು ಮನೆ ಒಳಗಡೆ ಯಾವ ರೀತಿ ನಗೆ ಬುಗ್ಗೆಯನ್ನು ಉಕ್ಕಿಸ್ತಾರೆ ಅಂತ ಕಾದು ನೋಡಬೇಕು. ಅದನ್ನು ಬಿಟ್ಟರೆ ಸೋಷಿಯಲ್ ಮೀಡಿಯಾ ಕೋಟಾದಡಿಯಲ್ಲಿ ರಕ್ಷಿತಾ ಶೆಟ್ಟಿ, ಮಂಗಳೂರಿನ ರಕ್ಷಿತಾ ಶೆಟ್ಟಿ ಇದ್ದಾರೆ. ಕಾಮಿಡಿ ವಿಡಿಯೋಸ್ ಅವರು ಮಾಡೋವಂಥದ್ದು ನೋಡಿರ್ತೀರಾ, ಕನ್ನಡ ಅವ್ರಿಗೆ ಸರಿಯಾಗಿ ಬರಲ್ಲ. ಸೊ ಕನ್ನಡ ಕಲ್ತ್ಕೊಳ್ಳೋದಕ್ಕೇನೆ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ ಸದ್ಯಕ್ಕೆ. ಈಗ ಕಿಚ್ಚ ಸುದೀಪ್ ಅವರ ಒಂದು ಸಾರಥ್ಯದಲ್ಲಿ ಕನ್ನಡವನ್ನು ಕರೆಕ್ಟಾಗಿ ಕಲ್ತ್ಕೊಂಡು ಹೋಗ್ತಾರೆ, because ಸಿಕ್ಕಾಪಟ್ಟೆ ಸ್ಟ್ರಿಕ್ಟು ಆ ವಿಷಯದಲ್ಲಿ ಸುದೀಪ್ ಅವರು. ಅದನ್ನು ಬಿಟ್ಟರೆ ಮಲ್ಲಮ್ಮ ಅವರು, ಸೊ ಒಂಥರ ಮುಗ್ಧ ಹಳ್ಳಿ ಪ್ರತಿಭೆ, ಉತ್ತರ ಕರ್ನಾಟಕದ ಪ್ರತಿಭೆ ಇವರು. ಪ್ರತಿಭೆ ಅನ್ನೋದಕ್ಕಿಂತ ಅವರಲ್ಲಿರುವಂತಹ ಮುಗ್ಧತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಫಾಲೋವರ್ಸ್ ಇದ್ದಾರೆ. ಇವರು ಬಿಗ್ ಬಾಸ್ಗೆ ಹೋಗೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಮನೋಜ್, ಆ್ಯಕ್ಟರ್ ಮನೋಜ್ ಇದಾರಲ್ಲ, ಭಾರ್ಗವಿ ಎಲ್ ಎಲ್ ಬಿಯಲ್ಲಿ ಆ್ಯಕ್ಟ್ ಮಾಡ್ತಾರೆ. ಸೊ ಅವರೇ ಕಾರಣ, because ಅವರ ಒಂದು ಶಾಪ್ನಲ್ಲಿ ಮಲ್ಲಮ್ಮ ಕೆಲಸ ಮಾಡ್ತಾರೆ. ಸೊ ಅವರ ಮುಗ್ಧತೆಯನ್ನು ಸೆರೆ ಹಿಡಿಯುವಂತಹ ಪ್ರಯತ್ನವನ್ನು ಅವರು ಮೊದಲನೇ ಬಾರಿಗೆ ಮಾಡಿದ್ರು. ಅಲ್ಲಿಂದ ಅವರಿಗೆ ಫೇಮಸ್ ಒಂದು ಪಾಪ್ಯುಲಾರಿಟಿ ಗೈನ್ ಆಗ್ತಾ ಬಂತು. ನೆಕ್ಸ್ಟ್ ಮಾಳು ನಿಪ್ಪನಾಳ್ ಅವರು. ಸೊ ನಾ ಡ್ರೈವರ ನನ್ನ ಲವ್ವರ ಸಾಂಗ್ ಆ್ಯಕ್ಚುಲಿ ನಿಮಗೆ ಗೊತ್ತಿರುತ್ತೆ, ಬಹಳ ಫೇಮಸ್ ಉತ್ತರ ಕರ್ನಾಟಕದ ಹಾಡು. ಇವರು ಕೂಡ ಉತ್ತರ ಕರ್ನಾಟಕದ ಪ್ರತಿಭೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲೇ ಸಾಕಷ್ಟು, ಯೂಟ್ಯೂಬ್ನ ಕೂಡ ನಾವು ಸೋಷಿಯಲ್ ಮೀಡಿಯಾ ಅಂತ ಕನ್ಸಿಡರ್ ಮಾಡಿಕೊಂಡ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ಸಾಕಷ್ಟು ಪಾಪ್ಯುಲಾರಿಟಿ ಇರೋದ್ರಿಂದ ಇವರನ್ನು ಸೋಷಿಯಲ್ ಮೀಡಿಯಾ ಕೋಟಾದಡಿಯಲ್ಲಿ ಕನ್ಸಿಡರ್ ಮಾಡ್ಬೋದು. ಅದನ್ನು ಬಿಟ್ಟರೆ ಸೀರಿಯಲ್ ಕೋಟಾದಡಿಯಲ್ಲಿ ಪ್ರಮುಖವಾಗಿ ಮಂಜು ಭಾಷಿಣಿ ಅವರು. ಅಫ್ಕೋರ್ಸ್ ಇವರು ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ, ಬಟ್ ಜಾಸ್ತಿ ಇವರಿಗೆ ಪಾಪ್ಯುಲಾರಿಟಿ ಸಿಕ್ಕಿರೋದು ಮಾಯಾಮೃಗ ಸೀರಿಯಲ್ ಮೂಲಕ, ಹಾಗೆಯೇ ಸಿಲ್ಲಿ ಲಲ್ಲಿ ಧಾರಾವಾಹಿ ಮೂಲಕ. ಜೊತೆಗೆ ಈಗ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬಡ್ಡಿ ಬಂಗಾರಮ್ಮನ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಸೊ ಬಡ್ಡಿ ಬಂಗಾರಮ್ಮನ ಪ್ರೋಮೋ ಇನ್ನೂ ಬರ್ತಾ ಇದೆ ಜೀ ಕನ್ನಡ ವಾಹಿನಿಯಲ್ಲಿ, ಬಟ್ ಸ್ಟಿಲ್ ಇವ್ರು ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಪುಟ್ಟಕ್ಕನ ಮಗಳ ಮದುವೆಗೆ ಬಡ್ಡಿ ಬಂಗಾರಮ್ಮರು ಇರಲ್ಲ, because ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾರೆ. ಅದನ್ನು ಬಿಟ್ಟರೆ ಧ್ರುವಂತ್, ಅಂದರೆ ಇವ್ರ ಹೆಸರು ಬೇಸಿಕಲಿ ಚರಿತ್ ಅಂತ ಆ್ಯಕ್ಚುಲಿ, because Charith Balappa ನಿಮಗೆ ಗೊತ್ತಿರುತ್ತೆ. ಚರಿತ್ ಅಂಡ್ ಅಶ್ವಿನಿ ಇವರಿಬ್ಬರನ್ನು ಸೇರಿಸ್ಕೊಂಡು ಹೇಳ್ತೀನಿ, ಯಾಕೆ ಅಂತ ಹೇಳಿದ್ರೆ ಇವರಿಬ್ಬರು ಮುದ್ದು ಲಕ್ಷ್ಮಿ ಅನ್ನುವಂತಹ ಧಾರಾವಾಹಿಯಲ್ಲಿ ಇಬ್ಬರು ನಾಯಕ ನಟ ಮತ್ತು ನಾಯಕ ನಟಿಯಾಗಿ ಆ್ಯಕ್ಟ್ ಮಾಡ್ತಿದ್ರು. ಇದೊಂದು ರೀತಿ ಹೇಗಾಯಿತು ಅಂತಂದರೆ ವಿನಯ್ ಮತ್ತು ಸಂಗೀತ ಶೃಂಗೇರಿ ಅವರು ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಒಂದೇ ಸೀರಿಯಲ್ ಆ್ಯಕ್ಟ್ ಮಾಡಿದವರು ಬಂದ್ರಲ್ಲ, ಆ ರೀತಿ ಅಂದ್ಕೊಳ್ಬೋದು ಆ್ಯಕ್ಚುಲಿ. ಸೊ ಇವರಿಬ್ಬರು ಒಟ್ಟಿಗೆ ಬಂದಿದ್ದಾರೆ ಇವಾಗ, ನೋಡ್ಬೇಕು ಯಾವ ರೀತಿ ಎಂಟರ್ಟೈನ್ ಮಾಡ್ತಾರೆ ಅಂತ. ಇನ್ನು ಹಿರಿತೆರೆ ಕ್ಯಾಟಗರಿಯಲ್ಲಿ ಅಶ್ವಿನಿ ಗೌಡ ಅವರಿದ್ದಾರೆ, ಅದನ್ನ ಬಿಟ್ಟರೆ ಕಾಕ್ರೋಚ್ ಸುಧಿ ಅವರಿದ್ದಾರೆ, ಹಾಗೆಯೇ ರಾಶಿಕಾ ಶೆಟ್ಟಿ. ಅಫ್ಕೋರ್ಸ್ ಒಂದು ಸಿನಿಮಾ ಓಲ್ಡ್ ಅಷ್ಟೇ ಅವರು, ಮನದ ಕಡಲು ಅನ್ನುವಂತಹ ಯೋಗರಾಜ್ ಭಟ್ಟರ ನಿರ್ದೇಶನದ ಸಿನಿಮಾದಲ್ಲಿ ಇವರು ಆ್ಯಕ್ಟ್ ಮಾಡಿದರು. ಅದೇ ಮೊದಲನೇ ಸಿನಿಮಾ, ಅದಾದ ತಕ್ಷಣ ಡೈರೆಕ್ಟಾಗಿ ಇವರು ಬಿಗ್ ಬಾಸಿಗೆ ಬಂದಿದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಕರಿಬಸಪ್ಪ ಅವರು ಬಂದಿದ್ದಾರೆ, ಜೊತೆಗೆ ಆರ್ ಜೆ ಅಮಿತ್ ಅವರು ಬಂದಿದ್ದಾರೆ, ಆ್ಯಂಕರ್ ಜಾನ್ವಿ ಅವರು ಬಂದಿದ್ದಾರೆ, ಡಾಗ್ ಬ್ರೀಡರ್ ಸತೀಶ್ ಅವರು ಬಂದಿದ್ದಾರೆ. ಸೊ ಇಷ್ಟರಲ್ಲಿ ಏನು ಕಂಟೆಸ್ಟೆಂಟ್ಸ್ ಏನು ಹತ್ತೊಂಬತ್ತು ಜನ ಇದ್ದಾರೆ, ಇವರಲ್ಲೆಲ್ಲ ರಿಚೆಸ್ಟ್ ಕಂಟೆಸ್ಟೆಂಟ್ ಅಂದರೆ ಬಹುಶಃ ಡಾಗ್ ಬ್ರೀಡರ್ ಸತೀಶ್ ಅವರನ್ನೇ. Because ಐವತ್ತು ಕೋಟಿ ಬೆಲೆ ಬಾಳುವಂತಹ ಒಂದು ಡಾಗ್ನ ಓನರ್ ಇವರು. ಸೊ ನಾಯಿಗೇನೆ ಇವರು ಐವತ್ತು ಕೋಟಿಗೆ ಕೊಟ್ಟು ಸಂಪ ಅಂದರೆ ಅದನ್ನು ಬೈ ಮಾಡಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ ಅಂತಂದರೆ, ಅಥವಾ ಐವತ್ತು ಕೋಟಿ ಬೆಲೆ ಬಾಳುವಂತಹ ನಾಯಿನ ಸಾಕ್ತಾ ಇದ್ದಾರೆ ಅಂತಂದರೆ ಇವ್ರ ಹತ್ರ ಎಷ್ಟು ದುಡ್ಡು ಇರ್ಬೋದು ಅಂತ ನೀವೇ ಊಹೆ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ಐವತ್ತು ಲಕ್ಷದ ಅವಶ್ಯಕತೆ ಯಾರಿಗಿದೆ ಅಂತ ನೋಡೋಕೆ ಹೋದರೆ, ಅಫ್ಕೋರ್ಸ್ ಎಷ್ಟೇ ದುಡ್ಡಿದ್ರೂ ಐವತ್ತು ಲಕ್ಷ ಬರುತ್ತೆ ಅಂದರೆ ಯಾರು ಬೇಡ ಅಂತ ಹೇಳಲ್ಲ. ಬಟ್ ನಿಜವಾಗ್ಲೂ ಅವಶ್ಯಕತೆ ಇರೋದು ಯಾರಿಗಿಲ್ಲ ಅಂತ ಹೇಳಿದ್ರೆ ನಮ್ಮ ಗಿಲ್ಲಿ ನಟ ಅವ್ರಿಗೆ, ಹಾಗೆಯೇ ಚಂದ್ರಪ್ರಭಾ ಅವರಿಗೆ, ಬಟ್ ಆ್ಯಂಡ್ ಮಾಳು ನಿಪನಾಳ್ ಅವರಿಗೆ, ಹಾಗೆಯೇ ಮಲ್ಲಮ್ಮ ಅವರಿಗೆ. ಅಂದರೆ ಪ್ರಮುಖವಾಗಿ ಈ ನಾಲ್ಕು ಜನರಿಗೆ ಅಂದರೆ ಸ್ವಲ್ಪ ಅವರ ಒಂದು ಸ್ಥಿತಿಗತಿಗಳು, ಅವರ ಫೈನಾನ್ಷಿಯಲ್ ಕಂಡೀಷನ್ಸ್ ಎಲ್ಲ ಸ್ವಲ್ಪ ಅಪ್ಲಿಫ್ಟ್ ಆಗೋದಕ್ಕೆ ಪ್ರಮುಖವಾಗಿ ಕಾಣುವಂತಹ ಹೆಸರುಗಳು ಇವರು. ಅಂದರೆ ಇವರಿಗೆಲ್ಲ ಐವತ್ತು ಲಕ್ಷ ಸಿಕ್ಕಿದ್ರೆ ಒಳ್ಳೇದಪ್ಪ ಅಂತ ಅನಿಸುತ್ತೆ. ಗಿಲ್ಲಿ ನಟ, ಚಂದ್ರಪ್ರಭಾ, ಮಲ್ಲಮ್ಮ ಮತ್ತು ಮಾಳು ನಿಪನಾಳ್ ಅವರು. ಜೊತೆಗೆ there all, ಈಗ ಚಂದ್ರಪ್ರಭಾ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, Malu Nipanal, they are all very talented also. But Mallamma ಅವರ ಮುಗ್ಧತೆ ಪ್ಲಸ್ ಅವರದ್ದೊಂದು ಫೈನಾನ್ಷಿಯಲ್ ಕಂಡೀಷನ್ ಅಪ್ಲಿಫ್ಟ್ ಆಗಲಿಕ್ಕೆ ಅದು ಬೇಕಾಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ ನಿಜವಾಗ್ಲೂ ಪಬ್ಲಿಸಿಟಿ ಅಥವಾ ಜನರಿಗೆ ತಲುಪಬೇಕು ಅನ್ನುವಂತಹ ಕಂಟೆಸ್ಟೆಂಟ್ಸ್ಗಳು ಯಾರು ಕಾಣ್ತಾರೆ, ತಲುಪ್ ತಲುಪೋದಕ್ಕೆ ಅರ್ಹರು ಅನ್ನೋ ಥರ ಯಾರು ಕಾಣಿಸ್ತಾರೆ ಅಂತ ಹೇಳಿದ್ರೆ ಅಫ್ಕೋರ್ಸ್ ಎಲ್ರಿಗೂ ಆ ಅವಕಾಶ ಈ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಡುತ್ತೆ. ಬಟ್ ನಿಜವಾಗ್ಲೂ ಇಲ್ಲಿ ಕೆಲವರು, ಫಾರ್ ಎಕ್ಸಾಂಪಲ್ ಅಭಿಷೇಕ್ ಶ್ರೀಕಾಂತ್ ತುಂಬ ಒಳ್ಳೆ ನಟ, ಅವರಿಗೂ ಆ್ಯಕ್ಚುಲಿ ಈ ಒಂದು ವೇದಿಕೆ ಮೂಲಕ ಸಾಕಷ್ಟು ಜನರನ್ನು ತಲುಪುವಂತಹ ಪ್ರಯತ್ನ ಆಗಬೇಕು. ಅವರಲ್ಲಿ ಸಾಕಷ್ಟು ಟ್ಯಾಲೆಂಟ್ ಇದೆ. ಕಾವ್ಯ ಶೈವ್ ಅವರಿದ್ದಾರೆ, ರಾಶಿಕಾ ಶೆಟ್ಟಿ ಮನದ ಕಡಲು ಒಂದೇ ಫಿಲಮ್ ಆಗಿದ್ರು ಕೂಡ ಬಹಳ ಚೆನ್ನಾಗಿ ಅವರು ಅಭಿನಯಿಸಿದರು ಆ ಒಂದು ಸಿನಿಮಾದಲ್ಲಿ. ಇನ್ನು ಬೇರೆಯವ್ರಿಗೆಲ್ಲ ಅಂದರೆ ಜನರನ್ನ ತಲುಪುವಂತಹ ಅವಶ್ಯಕತೆ ಇಲ್ಲ ಅಥವಾ ಅವರಲ್ಲಿ ಟ್ಯಾಲೆಂಟ್ ಇಲ್ಲ ಅಂತ ಹೇಳ್ತಿಲ್ಲ, ಅವರು already well known. For example ಈಗ ಮಂಜು ಭಾಷಿಣಿ ಮೇಡಮ್ ಆಲ್ರೆಡಿ ಗೊತ್ತಿರುವಂತಹ ನಟಿ, ಜನ ಜನಗಳಿಗೆಲ್ಲ ತಲುಪಿರುವಂತಹ ನಟಿಯವರು. ಅಶ್ವಿನಿ ಧ್ರುವಂತ್ ಕೂಡ ಸೀರಿಯಲ್ ಮೂಲಕ ಆಲ್ರೆಡಿ ತಲುಪಿದ್ದಾರೆ. ಹಾಗಾಗಿ ಸ್ಪಂದನ ಸೋಮಣ್ಣ ಅವರು ಕರಿಮಣಿ ಸೀರಿಯಲ್ ಮೂಲಕ ತಲುಪಿದ್ದಾರೆ. ಧನುಷ್ ಗೌಡ ಅವರು ಈಗಾಗಲೇ ಎರಡು ಸೀರಿಯಲ್ಗಳನ್ನು ಮಾಡಿದ್ದಾರೆ. ಕಾಕ್ರೋಚ್ ಸುಧಿ ಲೈಕ್ ಅಂದರೆ we we will get to see the other side of Cockroach Sudhi mostly. ಅಂದರೆ ಅವರ ಟ್ಯಾಲೆಂಟ್ ಯಾವ ರೀತಿ ಇರುತ್ತೆ ಅಂದರೆ ಆಲ್ಮೋಸ್ಟ್ ಮೊನೋಟನಸ್ ಅಂತ ಅನಿಸಿದೆ, ತುಂಬ ನೆಗೆಟಿವ್ ಶೇಡ್ನ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಅವರ ಅದರ್ ಶೇಡ್ ಏನಿರುತ್ತೆ ಅಂತ ನೋಡುವಂತಹ ಒಂದು ಕುತೂಹಲ ಇದೆ. ಅದು ಬಿಟ್ಟರೆ ಕರಿಬಸಪ್ಪ ಅವರು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್, ಅವರು ಮನೆ ಒಳಗಡೆ ಯಾವ ರೀತಿ ಎಂಟರ್ಟೈನ್ ಮಾಡ್ತಾರೆ ಅನ್ನುವಂತಹ ಕುತೂಹಲ ಇದೆ. ಒಟ್ಟಾರೆಯಾಗಿ ಮೇಲ್ನೋಟಕ್ಕೆ ನೋಡುವಾಗ ಅಷ್ಟೊಂದು ಸ್ಪೈಸ್ ಇದೆ ಅಂತ ಕಂಟೆಸ್ಟೆಂಟ್ಸ್ಗಳ ನಡುವೆ ಅಂತ ಅನ್ನಿಸ್ತಾ ಇಲ್ಲ ಸದ್ಯಕ್ಕೆ. ಬಟ್ ಗೊತ್ತಿಲ್ಲ ಹೋಗ್ತಾ ಹೋಗ್ತಾ ಯಾವ ರೀತಿ ಆಗುತ್ತೆ ಅಂತ. But compare to Bigg Boss ten, like that was like epic ಒಂದು ಸೀಸನ್ ಅದು. Because ಒಂದೊಂದು ಒಂದೊಂದು ಕ್ಯಾರೆಕ್ಟರ್ಗಳಾಗಿತ್ತು. It was like ಏನೋ ನಾವು ಡೈಲಿ ಸಿನಿಮಾ ನೋಡೋ ರೀತಿಯಲ್ಲಿ ಭಾಸವಾಗ್ತಾ ಇತ್ತು actually Bigg Boss season ten ನೋಡಿದ್ರೆ. ಲೆವೆನಲ್ಲಿ ಕೂಡ ಅಷ್ಟೇನು ಇಂಟ್ರೆಸ್ಟಿಂಗ್ ಅಲ್ಲದ ಕಂಟೆಸ್ಟೆಂಟ್ಸ್ ಇದ್ದರು. ಅಂದರೆ ಸ್ವಲ್ಪ ಜಗಳ ಆಡ್ಕೊಳ್ಳೋದು, ಗಲಾಟೆ ಮಾಡ್ಕೊಳ್ಳೋದೇ ಜಾಸ್ತಿ ಆಗೋಯಿತು ಕಂಪ್ಯಾರಿಟಿವ್ಲಿ ಹೇಳಬೇಕು ಅಂತಂದರೆ. ವೇರಿಯೇಷನ್ಸ್ ಏನೂ ಇರಲಿಲ್ಲ. ಬಟ್ ಈ ಸೀಸನ್ ನೋಡ್ಬೇಕೇನಾಗುತ್ತೆ ಅಂದರೆ, ಆ್ಯಂಡ್ ಜೊತೆಗೆ ಇವತ್ತು ಒಂದು ಟ್ವಿಸ್ಟ್ ಬಂದಿದೆ ಪ್ರೋಮೋ ಪ್ರಕಾರ. ಆ್ಯಕ್ಚುಲಿ ಯಾರೋ ಒಬ್ಬರನ್ನ ಹೊರಗಡೆ ಕಳಿಸ್ಲೇಬೇಕು. ಸೊ ಈ ಥರದ್ದು ಭಯಂಕರ ಟ್ವಿಸ್ಟ್ಗಳನ್ನು ಈ ಸೀಸನಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವಂತಹ ಒಂದು ಫೀಡ್ಬ್ಯಾಕ್ ಬಿಫೋರ್ ಸೀಸನ್ ಬಿಗಿನಿಂಗಲ್ಲೇ ನಮಗೆ ಸಿಕ್ಕಿತ್ತು. ಬಟ್ ನಿಜವಾಗ್ಲೂ ಇವತ್ತು ಎಲಿಮಿನೇಟ್ ಆಗ್ತಾರಾ ಯಾರಾದರೂ ಅದನ್ನು ಹೇಳೋಕ್ಕಾಗಲ್ಲ. ಬಿಗ್ ಬಾಸ್ ಟ್ವಿಸ್ಟ್ಗಳ ಬಗ್ಗೆ ಗೊತ್ತಲ್ಲ ನಿಮಗೆ. ಬಟ್ ನೋಡೋಣ, ಅಕಸ್ಮಾತ್ ಆಗಲೇಬೇಕು ಅಂತಂದರೆ ಇಷ್ಟು ಜನ ಕಂಟೆಸ್ಟೆಂಟ್ಸಲ್ಲಿ ಯಾರು ಆಗಬೇಕು, ಎಲಿಮಿನೇಟ್ ಯಾರು ಆಗಬೇಕು? ಅಕಸ್ಮಾತ್ ನಿಜವಾಗ್ಲೂ ಆಗ್ತಾರೆ ಅಂತ ಆದರೆ ಎಲಿಮಿನೇಟ್ ಆದರೆ ಅವರ ಅವರನ್ನು ರೀಪ್ಲೇಸ್ ಮಾಡಲಿಕ್ಕೆ ಬೇರೆ ಯಾರು ಬರಬೇಕು? ಜೊತೆಗೆ ಈ ಹತ್ತೊಂಬತ್ತು ಜನ ಕಂಟೆಸ್ಟೆಂಟ್ಸ್ಗಳಲ್ಲಿ ನಿಮಗೆ ಇಷ್ಟವಾದಂತಹ ಕಂಟೆಸ್ಟೆಂಟ್ಸ್ ಯಾರು? ಅಫ್ಕೋರ್ಸ್ ಫಸ್ಟಿಗೆ ಕಾಕ್ರೋಚ್ ಸುಧಿ ಅವರು ಮತ್ತು ನಮ್ಮ ಮಂಜು ಭಾಷಿಣಿ ಅವರು, ಮಲ್ಲಮ್ಮ ಅವ್ರು ಬಂದಾಗ ಪರವಾಗಿಲ್ಲ, ಸೆಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತು. ಆಮೇಲೆ ಹೋಗ್ತಾ ಹೋಗ್ತಾ ಎಗೇನ್ ನಾನು ಕ್ಯಾಟಗರಿಕಲಿ ಹೇಳಿದೆ ಯಾವ ಯಾವ ರೀತಿ ಕಂಟೆಸ್ಟೆಂಟ್ಸ್ ಇದ್ದಾರೆ ಅಂತ. ವಾಪಸ್ ಅವ್ರವ್ರನ್ನೇ ಅಂದರೆ ತಗೊಂಡಂಗೆ ಆಗಿದೆ ಅಂತ ಅನ್ನಿಸ್ತು. ಅಂದರೆ ಸೆಲೆಬ್ರಿಟಿಗಳಿಗೇನೆ ಮಣೆ ಹಾಕಿದ್ದಾರೆ ಅಂತ. But of course for a change Malu Nippanal ಅವ್ರನ್ನ ಸೆಲೆಕ್ಟ್ ಮಾಡಿರುವಂಥದ್ದು, ಗಿಲ್ಲಿ ನಟ ಒಂದು ಚಂದ್ರಪ್ರಭಾ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಅವರನ್ನು ಸೆಲೆಕ್ಟ್ ಮಾಡಿರುವಂಥದ್ದು ಸ್ವಲ್ಪ ಚೇಂಜಸ್, ಡಿಫ್ರೆಂಟ್ ಒಂದು ಸೆಲೆಕ್ಷನ್ ಅಂತ ಅನ್ನಿಸ್ತಾ ಇದೆ. ಒಟ್ಟಾರೆಯಾಗಿ ಇದಾಗಿತ್ತು ಬ್ರೀಫಾಗಿ ಎಲ್ಲ ಹತ್ತೊಂಬತ್ತು ಕಂಟೆಸ್ಟೆಂಟ್ಸ್ಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡುವಂತಹ ಪ್ರಯತ್ನ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಈ ಬಿಗ್ ಬಾಸ್ ಸೀಸನ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನಿಸುತ್ತಾ ಎಲ್ಲವನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ಹಾಗೆಯೇ ಕನ್ನಡ ಚಿತ್ರರಂಗದ ಅಥವಾ ಎಂಟೈರ್ ಸಿನಿಮಾ ಇಂಡಸ್ಟ್ರಿಯ ಅಪ್ಡೇಟ್ಸ್ಗಳಿಗೆ first day first show ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನನ್ನು ತಪ್ಪದೇ ಒತ್ತಿ. ಧನ್ಯವಾದಗಳು.